ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ MULBAGAL ತಾಲೂಕು, ಬೈರಕೂರು ಹೋಬಳಿ, ತೊಂಡಳ್ಳಿ ಗ್ರಾಮ. ನಮ್ಮೂರು ನಮ್ಮೂರ ಕೆರೆ ಅಭಿವೃದ್ಧಿ ಕಾರ್ಯದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಒಂದಿಲ್ಲೊಂದು ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಧರ್ಮಸ್ಥಳ ಶ್ರೀ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಅನೇಕ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುತ್ತಾ ಬರುತ್ತಿದ್ದು, ತಾಲೂಕಿನ ಬೈರಕೂರು ಹೋಬಳಿ ವ್ಯಾಪ್ತಿಯಲ್ಲಿಯೂ ಸಹ ಅನೇಕ ಜನಪರ ಯೋಜನೆಗಳನ್ನು ಈಗಾಗಲೇ ಮಾಡುತ್ತಿದ್ದು, ಕಳೆದ ಒಂದು ವರ್ಷದಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ತೊಂಡಳ್ಳಿ ಗ್ರಾಮದ ಕೆರೆಯ ಹೂಳೆತ್ತುವ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ್ದು, ಈ ಭಾಗದ ರೈತರಿಂದ ಜನಮನ್ನಣೆಯನ್ನು ಸಹ ಪಡೆದಿದ್ದು, ಇಂದು ಕೆರೆಯ ಅಂಗಳದಲ್ಲಿ ನೂರಾರು ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಯೋಜನಾಧಿಕಾರಿ ಚೇತನ್ ರಾಜ್ರವರ ನೇತೃತ್ವದಲ್ಲಿ ವಲಯ ಮೇಲ್ವಿಚಾರಕರು ಹೇಮಾವತಿ, ತಾಲೂಕು ಸೇವಾ ಪ್ರತಿನಿಧಿಗಳು ಹಾಗೂ ತೊಂಡಹಳ್ಳಿ ಗ್ರಾಮದ ಮುಖಂಡರು ಸೇರಿದಂತೆ ಮಹಿಳೆಯರು ತೊಂಡಳ್ಳಿ ಕೆರೆಯಲ್ಲಿ ಸಸಿಗಳನ್ನು ನೀಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಸ್ವಾಮಿಯನ್ನ ಭಕ್ತಿಯನ್ನು ಸ್ಮರಿಸಿಕೊಂಡು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃ ಶ್ರದ್ಧಾ ಭಕ್ತಿಯಿಂದ ಸ್ಮರಿಸಿಕೊಂಡು ಬಹಳ ವಿಶೇಷವಾಗಿ ನಾವು ಇವತ್ತು ನಮ್ಮ MULBAGAL ತಾಲೂಕಿನ ತೊಂಡಹಳ್ಳಿ ಎಂಬ ಗ್ರಾಮದಲ್ಲಿ ಇವತ್ತು ನಾವು ನಮ್ಮೂರು ನಮ್ಮ ಕೆರೆ ಒಂದು ಕೆರೆಯ ಅಂಗಳದಲ್ಲಿ ನಾವು ಇವತ್ತೊಂದು ಗಿಡ ನಾಟಿಯನ್ನು ನಾವು ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಬಹುಶಃ ನಾವು ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ, ಗ್ರಾಮಕ್ಕೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಮ್ಮೂರು ನಮ್ಮ ಕೆರೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಒಂದು ಅಥವಾ ಎರಡು ಕೆರೆಗಳನ್ನ ನಾವು ಹೂಳೆತ್ತುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಬಹುಶಃ ಜೊತೆ ಜೊತೆಯಲ್ಲಿ ನಾವು ಕಳೆದ ಒಂದು ಸುಮಾರು ಯೋಜನೆ ಬಂದ ಬೆಳೆಬಂದ ದಾರಿಯ ಮೂಲಕ ನಾವು ನೋಡ್ಕೊಂತ ಹೋದ್ರೆ ಸುಮಾರು ನಾವು ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು ಮತ್ತು ಪರಿಸರ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಗಿಡಗಳನ್ನ ನಾಟಿಯನ್ನ ನಾವು ಮಾಡ್ತಾ ಇದೀವಿ. ಬಹುಶಃ ಈ ವರ್ಷದಲ್ಲಿ ನಾವೇನು ಅಂತಂದ್ರೆ ಇಡೀ ರಾಜ್ಯಕ್ಕೆ ನಾವು ಸುಮಾರು ಒಂದು ದಶಲಕ್ಷ ಗಿಡಗಳನ್ನ ನಾಟಿ ಮಾಡಬೇಕು ಅಂತಂದ್ರೆ ಮಾಡಬೇಕು ಅಂತ ಪೂಜ್ಯರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಆ ದೃಷ್ಟಿಯಲ್ಲಿ ನಮ್ಮ ತಾಲೂಕಿನಲ್ಲೂ ಸಹ ಸುಮಾರು ಐದು ಸಾವಿರ ಗಿಡಗಳನ್ನ ನಾಟಿಯನ್ನ ನಾವು ಮಾಡೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಆಲ್ರೆಡಿ ನಾವು ಮೊನ್ನೆ ಚಾಲನೆಯನ್ನು ನೀಡಿದ್ವಿ. ಬಹುಶಃ ನಮ್ಮೂರು ನಮ್ಮ ಕೆರೆ ಅಂತಂದ್ರೆ ಕಳೆದ ವರ್ಷ ನಾವು ಈ ಕೆರೆಯನ್ನ ನಾವು ಅಭಿವೃದ್ಧಿಯನ್ನ ಮಾಡಿದಾಗ ಈ ಕೆರೆಯ ಅಂಗಳದಲ್ಲಿ ನಾವು ಸುಮಾರು ಒಂದು ನೂರು ಗಿಡವನ್ನು ನಾಟಿ ಮಾಡಬೇಕು ಅನ್ನೋ ಒಂದು ಆ ಸಂದೇಶದ ಮೂಲಕ ನಾವು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಬಹುಶಃ ಸ್ಥಳೀಯ ನಮ್ಮ ಗ್ರಾಮಸ್ಥರು ಇರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮದ ಅನುಷ್ಠಾನವನ್ನು ಮಾಡ್ತಾ ಇದ್ದೀವಿ. ಮತ್ತೆ ನಾವು ಈ ಒಂದು ಎರಡು ತಿಂಗಳಲ್ಲಿ ಸುಮಾರು ಒಂದು ಐದು ಸಾವಿರ ಗಿಡಗಳನ್ನ ನಾವು ನಾಟಿ ಮಾಡುವಂತ ಆ ಮಹದಾಶೆಯನ್ನ ನಾವು ಹಮ್ಮಿಕೊಂಡಿದ್ವಿ. ಅದೊಂದು ಎರಡು ತಿಂಗಳಲ್ಲಿ ನಾವು ಮಾಡ್ತೀವಿ. ಮತ್ತೆ ವಿಶೇಷವಾಗಿ ನಾವು ಈ ವರ್ಷದಲ್ಲಿ ಏನು ಅಂತಂದ್ರೆ ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿ ಬಜೆಟ್ ನಮಗೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಸುಮಾರು ಒಂದು ಒಂದು ಅಥವಾ ಒಂದು ಎರಡು ಸ್ಥಳದಲ್ಲಿ ನಾವು ಒಂದು ಒಂದು ನಾನ್ನೂರಿಂದ ಐನೂರು ಗಿಡಗಳು ಒಂದೇ ಕಡೆ ಮಾಡುವಂತ ಒಂದು ಚಾಲನೆ ನಾವು ಕೊಡ್ತೀವಿ. ಅದನ್ನು ಸಹ ನಾವು ಆ ಸ್ಥಳ ಆಯ್ಕೆಯನ್ನು ನಾವು ಆಲ್ರೆಡಿ ನಮ್ಮ ತಾಲೂಕಲ್ಲಿ ನಾವು ಮಾಡಿದೀವಿ. ಈ ವರ್ಷ ಅದನ್ನು ಸಹ ನಾವು ಮಾಡ್ತೀವಿ. ಒಟ್ಟಾರೆ ನಮಗೇನು ಅಂತಂದ್ರೆ ಪರಿಸರನ ಉಳಿಸುವ ಅನ್ನೋ ದೃಷ್ಟಿಯಲ್ಲಿ ಸುಮಾರು ನಾವು ಏನು ಪರಿಸರ ಉಳಿಸಿದ್ರೆ ಇವತ್ತು ಪ್ರಾಣಿ ಪಕ್ಷಿಗಳಿಗೆ ಏನೆಲ್ಲ ಒಳ್ಳೆ ರೀತಿ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಕಳೆದ ನಾವು ಬೇಸಿಗೆ ನಾವು ನೋಡಿದಾಗ ಸುಮಾರು ಟೆಂಪರೇಚರ್ ತುಂಬಾ ಹೋಗಿತ್ತು. ಸುಮಾರು ನಲವತ್ತೈದು ನಲವತ್ತೇಳು ತನಕ ಹೋದಾಗ ಪ್ರಾಣಿ ಪಕ್ಷಿಗಳಿಗೆ ನೀರೇ ಇಲ್ಲದ ಅಂತ ಪರಿಸ್ಥಿತಿಯಲ್ಲಿ ನಾವೆಲ್ಲ ಕಂಡುಕೊಂಡಿದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಅತಿ ಹೆಚ್ಚು ನಾವು ಗಿಡಗಳನ್ನ ಬೆಳೆಸಿದ್ರೆ ಇವತ್ತು ನಮಗೆ ಆ ಪರಿಸರಕ್ಕೂ ಒಂದು ಒಳ್ಳೆ ರೀತಿ ಆಗುತ್ತೆ, ನಮ್ಮ ಮನುಕುಲಕ್ಕೂ ಒಂದು ಒಳ್ಳೆ ರೀತಿ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಜನರ ಸಹಕಾರ ನಮಗೆ ಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಂಡು ನಾವು ಈ ಕಾರ್ಯಕ್ರಮ ಇವತ್ತು ಚಂದಗಳಿಸಿ ನಾವು ಮಾಡ್ಕೊಡ್ತೀವಿ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
సుబ్రహ్మణ్యం, తొండల్లి
ಯಾವೂರು? ಕೊಂಡಳ್ಳಿ. ಧರ್ಮಸ್ಥಳ ಸಂಘದವರು ನಿಮ್ಮೂರಲ್ಲಿ ಕೆರೆಯಲ್ಲಿ ಅಭಿವೃದ್ಧಿ ಮಾಡಕ್ ಬಂದವ್ರೆ, ಕೆರೆಯಲ್ಲಿ ಅಭಿವೃದ್ಧಿ ಚೆನ್ನಾಗಿ ಮಾಡೋರಾ?
ಬಂದ್ ಮಾಡವ್ರೆ ಸರ್.
ಏನೇನು ಅನುಕೂಲ ಆಗಿದೆ ನಿಮಗೆ?
ನಮಗೆಲ್ಲ ಅನುಕೂಲ ಆಗಿದೆ ಸರ್.
ಅಲ್ಲ, ಯಾವ ಥರ?
ಇವಾಗ ಏನು ಕೆರೆ ತುಂಬ ಚೆನ್ನಾಗಿ ನೀರು ಬರೋಂಗೆ ವ್ಯವಸ್ಥೆ ಮಾಡಿ ದಾರಿ ಒಂದು ಕಡೆ ದಾರಿ ಬಿಟ್ಟಿದ್ದವ್ರೆ, ಚೆನ್ನಾಗಿ ಅನುಕೂಲ ಇದೆ ಸರ್.
ಹಾಂ ಹಾಂ
ಇವಾಗ
ರೈತರಿಗೆ ಮತ್ತೆ ಅನುಕೂಲ ಆಗಿದೆ.
ಆಗಿದೆ ಸರ್.
ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ಸಹಾಯ ಮಾಡ್ತಾರೆ ಅಲ್ವಾ, ಲೋನುಗಳು?
ನೋ
ಅದ್ರ ಜೊತೆಗೆ ಇನ್ನೇನೇನು ಮಾಡ್ತಾರೆ ಅವ್ರ ಕೆಲ್ಸಗಳು?
ಬೇರೆ
ಕಂಡಂಗೆ ನಿಮ್ಮೂರಲ್ಲಿ ಏನೇನು ಮಾಡಿದ್ದಾರೆ?
నాకు ఇప్పుడు సద్యానికి చెరువు అనుకూలం చేయండి. దానికి వానలు వర్షాలు పడినప్పుడు చెరువులు నిండుగా నీళ్ళు వస్తాయి, బోర్లకి తొంపుగా ఉంటాయి, గొడ్డుకి ఏదైనా నీళ్ళు అనుకూలంగా బాగుంటాయి.
ಹ್ಞೂ ಹ್ಞೂ ಹ್ಞೂ.
చెట్లు జమ పెట్టినప్పుడు బాగా పోషాంశం బాగుంటుంది. దాన్ని బట్టి మనకి సంఘ సంఘములు ఇంకా చాలా ఉపయోగం ఉంది. ఇట్లా చేయండి దానికి వాళ్ళకి నమస్కారాలు. నూరేళ్ళు చల్లగా ఉంది అని చెప్పనేసి మనము ఇచ్చేస్తా ఉన్నాము. ఇంకా కలిపి వాళ్ళకి మా ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಇವತ್ತೇನಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಒಂದು ಆ, ಮುಳಬಾಗಿಲು ತಾಲೂಕಿಗೆ ಸುಮಾರು ಏಳು ಎಂಟು ವರ್ಷದಿಂದ ನಾವೊಂದು ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಂತ ಹೇಳಿದ್ರೆ, ಕೆರೆ ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ದೇವಸ್ಥಾನ ರಚನೆಗಿರ್ಬೋದು, ಮತ್ತೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಅದರ ಒಟ್ಟಿಗೆ ಏನಂತ ಹೇಳಿದ್ರೆ, ಒಬ್ಬ ಮನುಷ್ಯ ಒಂದು ಮುಂದುವರಿಬೇಕು ಅನ್ನೋ ಉದ್ದೇಶಕ್ಕೆ ಪ್ರಗತಿ ನಿಧಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಅದರ ಮೂಲಕ ನಾವು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಕೆರೆ ಅಂಗಳದಲ್ಲಿ ಗಿಡ ನಾಟಿ, ಈ ಒಂದು ಒಂದು ವರ್ಷದ ಹಿಂದೆ ನಾವು ಈ ಕೆರೆಗೆ ಸುಮಾರು ಹತ್ತರಿಂದ ಹನ್ನೆರಡು ಲಕ್ಷ ಖರ್ಚು ಮಾಡಿ ಒಂದು ಕೆರೆ ಮಾಡಿದ್ದೀವಿ. ಆ ಕೆರೆಯಲ್ಲಿ ಇವತ್ತು ಏನಂತ ಹೇಳಿದ್ರೆ, ನಾವು ಪ್ರಾಣಿ ಪಕ್ಷಿಗಿರ್ಬೋದು, ಈ ದನಕರುಗಳಿಗೆ ನೀರಿರ್ಬೋದು, ಅವೆಲ್ಲ ನಾವು ಬೇಸಿಗೆ ನೋಡ್ತಿದ್ರೆ ನಮ್ಗೆ ಯಾವುದೇ ರೀತಿ ನೀರಿನ ಅಭಾವ ತುಂಬಾ ಇದೆ. ಅದನ್ನು ನೀಗಿಸುವ ಉದ್ದೇಶದಿಂದ ಪೂಜ್ಯರು ಏನ್ ಮಾಡಿದ್ದಾರೆ ಅಂದ್ರೆ, ಇಡೀ ಕರ್ನಾಟಕದಂತ ಸುಮಾರು ಹತ್ತು ಲಕ್ಷ ಗಿಡಗಳನ್ನ ನಾಟಿ ಮಾಡ್ಬೇಕು ಈ ವರ್ಷದಲ್ಲಿ ಅಂತ ಒಂದು ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮುಳಬಾಗಿಲು ತಾಲೂಕಿನ ತೊಂಡಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಈ ಕೆರೆ ಅಂಗಳದಲ್ಲಿ ನಾವು ಒಂದು ನೂರು ನೂರೈವತ್ತು ಗಿಡಗಳನ್ನ ಇವತ್ತು ನಾವೆಲ್ಲ ಸೇರಿ ನಾಟಿ ಮಾಡ್ತಾ ಇದ್ದೀವಿ. ಈ ಒಂದು ಗಿಡ ನಾಟಿ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರಿರ್ಬೋದು, ಊರಿನ ಗ್ರಾಮಸ್ಥರು ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ನಮ್ಗೆ ಒಟ್ಟಾಗಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ತಿದ್ದಾರೆ. ಈ ಮೂಲಕ ನಾವು ಪೂಜ್ಯರಿಗೆ ಈ ಒಂದು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಪೂಜ್ಯ ಪೂಜ್ಯರು ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಡೆಸ್ಕೊಂತ ಬಂದಿದ್ದಾರೆ.